ಅದ್ಯಾವ ಉಷ್ಟೆಲ್ಲ ಕಟ್ ಮಾಡ್ತಿದ್ಯಾ? ಎಲ್ಲಿ ಕಟ್ ಮಾಡ್ಕಂದೆ? ರಕ್ತ ಎಲ್ಲ ಅಷ್ಟೊಂದೋಗೈತೆ. ಏ ನಿಂಗೇನಿಲ್ಲ, ಕೆಕ್ಕಿ ಬಲ ಕೊಡ್ಬಿಡ್ತೀನಿ.
Hi hello welcome back Aishu Madhu YouTube channel. So ಇವತ್ತು prank ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ವಾಯ್ಸ್ ಕೇಳಿಸ್ತದೆ ಅಲ್ವಾ ಗೊತ್ತಿಲ್ಲ. ಅಲ್ಲಿ ನಮ್ಮ ಯಜಮಾನ್ರು ಮಲಗಿದ್ದಾರೆ. ಸೊ ಇವಾಗ ಎಗ್ ಬುರ್ಜಿ ಮಾಡು ಅಂತಂದಿದ್ದಾರೆ. ಈರುಳ್ಳಿ ಕಟ್ ಮಾಡ್ತಾ ಕೈ ಕಟ್ ಮಾಡ್ಕೊಂಡೆ ಅಂತ ಸುಳ್ಳು ಹೇಳಬೇಕು ಅದಕ್ಕೆ ಅಂತ. ಸೊ ಇದನ್ನ ಲೈಕ್ ಏನಿದು ಕುಂಕುಮನ ಹಿಂಗೆ ಇಟ್ಕೊಂಡಿದ್ದೀನಿ, ನೋಡೋಣ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ. ಮೇ ಬಿ ನಾರ್ಮಲಾಗಿ ಏನು ಕೊಡಲ್ಲ ಅಂದ್ಕೊಂಡಿದ್ದೀನಿ. ಎಕ್ಸೈಟೆಡ್ ಐತಿ, ಬೈತಾರೋ ಏನೋ ಗೊತ್ತಿಲ್ಲ.
One two three four five six seven eight nine ten. One one two three seven.
Madhu Madhu ಬಾಯ್ಲಿ ಬೇಗ,
Oh ಯಾಕೆ?
ಏ ಬಾಯ್ಲಿ ಬೇಗ,
ಏ
ಬಾಯ್ಲಿ ಬೇಗ, ಬಮ್ಮ ಇಲ್ಲಿ ಎರಡು ನಿಮಿಷ.
ಯಾಕೆ?
ಏ ಬಾಯ್ಲಿ,
ಏನ್ ಯಾವಾಗ್ಲೂ ನಿಂದೊಂದು ಗೋಳು. ಏನು
ಕೈ ಕಟ್ ಮಾಡು.
ಏಂದ ಇದು?
ಕಟ್ ಮಾಡ್ತಿದ್ದಮ್ಮ, ಕಟ್ಟಾಯ್ತು.
ಅದ್ಯಾವ ಉಷ್ಟೆಲ್ಲ ಕಟ್ ಮಾಡ್ತಿದ್ಯಾ?
ಹಿಂಗಿಡ್ನಲ್ಲ
ಎಲ್ಲಿ ಕಟ್ ಮಾಡ್ಕಂದೆ?
ಇಲ್ಲ,
ಏನ್ ಫೋನ್ ಗೀನ್ ಎಲ್ಲ ನೋಡ್ಕ ಕಟ್ ಮಾಡ್ತಿ. ಎಲ್ಲೈತಿ ಇಲ್ಲಿ?
ಈ ಉಂಗ್ರದ ಒಳಗೈತಿ, ಇಲ್ಲಿ ಸೈಡಲ್ಲಿ.
ಉಂಗ್ರದ್ರೊಳಗಡೆ
ಹಾ
ಎಲ್ಲೇ
ಬಿಡು, ನಾನೇ ನೋಡ್ಕೋತೀನಿ. ಯಾವ ಬೈದ್ ಏನಾರು ಒಂದು ಕೇರು ಮಾಡಲ್ಲ ನೀನು.
ಎಲ್ಲ ತೋರ್ಸು. ಏನ್ ಅದ್ ಈರುಳ್ಳಿ ಕಟ್ ಮಾಡಕ್ಕೂ ಕೈ ಕಟ್ ಮಾಡ್ಕೊಂಡಿದ್ಯಲ್ಲ, ರಕ್ತ ಎಲ್ಲ ಅಷ್ಟೊಂದೋಗೈತೆ.
ಮತ್ತೆ ಇನ್ನೇನ್ ನೀನ್ ಅವಾಗೆ ಸುಮ್ಮನೆ ಕರಿತಿದ್ನಾ?
ಓ ತಾಯಿಗೆ ಇಲ್ಲ, ಎಲ್ಲಿ ಕಟ್ಟಾಗೈತೆ? ಎಲ್ಲಿಲ್ಲ?
ಇಲ್ಲಿ ನೋಡಮ್ಮ. prank
ಏ ನಿಂಗೇನಿಲ್ಲ, ಕೆಕ್ಕಿ ಬಲ ಕೊಡ್ಬಿಡ್ತೀನಿ. ಗೊತ್ತಾಗ್ತದೆ.
ಏನಿತ್ತು
ತಮಾಷೆ ಟೈಮಾಗ ತಮಾಷೆ ಆಡ್ಬೇಕು.
ಅದಕ್ಕೆ ಯಾಕೆ ಬೈತಿದ್ದೆ ಈಗ? ಸುಮ್ಮನೆ ಒಂದು prank ಮಾಡೋದ ಅಂತ ಎಲ್ರು ಮಾಡು ಅಂತ ಕೇಳ್ತಾ ಇದ್ರು.
ಮಾಡ್ತೀರ ನಿಂಗೆ
ಅಲ್ಲಿ ಅಲ್ಲಿ ಅಲ್ಲಿ
ಯಾವ್ದಾರ ಒಂದು ಟೈಮಲ್ಲಿ ಮಾಡೋಕ್ ನೀನು.
ಆಯ್ತು, ಯಾಕೆ ಬೈತ? ಅದಕ್ಕೆ ನಗಾಡ್ಬೇಕು, ಖುಷಿ ಪಡ್ಬೇಕು.
ಹ್ಞೂ ನೋಡ್ತಾರ ಬಲ.
ಹೇಗನ್ನಿಸ್ತು ಪ್ರ್ಯಾಂಕ?
ತಮಾಷೆ ಆಡೋದಕ್ಕೂ ಒಂದು ಲಿಮಿಟ್ ಇರ್ತದೆ. ನೀನ್ ಎಲ್ಲಾ ಟೈಮಲ್ಲಿ ಹಿಂಗೆ ಆಡ್ತಾ ಇದ್ರೆ ಆಮೇಲೆ
ಅಲ್ಲ ಅಲ್ಲ, ನೀ ಇದೇ ನನಗಾಗಿದ್ಕೆ ಇಷ್ಟೇ ಎಷ್ಟು ಇದು ಕೇರ್ ಮಾಡಲಿಲ್ಲ, ಏನಿಲ್ಲ. ಅದೇ ಮಗಂಗಾಗಿದ್ರೆ
ಮಾತಾಡೋಕ್ ಮುಂಚೆನೆ ಬೀಳೋದೆ ಅಲ್ಲ ಲಡಮ.
ಇದು ಆ ಅದೇ ಲಡ್ಡುಗಾಗಿದ್ರೆ ಬಿಡ್ತಿದ್ಯಾ ಒಂದೇ ಏಟು ಒಂದೇ. ಅದಕ್ಕೆ ಪಾಪ ನಾನು ಏನು ಅನ್ಕೊಂಡೆ ಗೊತ್ತಾ, ಲಡ್ಡುಗೆ ಏನಾರ ಗಾಯದ ಥರ ಮಾಡಿ ಆ ಥರ ಮಾಡಿ ನೀನು ಇನ್ನೂ ಸೀರಿಯಸ್ ಆಗ್ಬಿಡ್ತೀಯ ಅಂತ. ಸೊ ಇಷ್ಟೇ ಎಷ್ಟು ಚೆಕ್ಕು ಹೆಂಗೆ ಅನ್ನಿಸ್ತಾ ಆಯ್ತು. ಇನ್ನೊಂದ್ಸತಿ ಆಯ್ತು ಮಾಡಲ್ಲ.
ತಮಾಷೆ ಆಡಾಕ ಬೇಡ. ಹೆಂಗ ಅನ್ನಿಸ್ತು ಅಂದ್ರೆ ಏನ್ ಹೇಳದ?
ಅದನ್ನ ಬರ್ ನಿಜ ಆಗಿದ್ರೆ
ನಿಜ ಆಗಿರ ಏನ್ ನಿಜ ಇನ್ನೇನು ಅದೇನ್ ತಮಾಷೆಗೆ ಇದಾಗೈತ? ನಿಜ ಆಗಿರ
ಬೈಯುವೆ, ಇನ್ನೂ ಬೈಯುವೆ.
ಅವಾಗ ಇನ್ನು ಜಾಸ್ತಿ ಬೈವೆ.
ಈ ಇಷ್ಟು ಬೈತಿದ್ದಲ್ಲ, ಇನ್ನೂ ಬೈತಿದ್ದ. ಅದು ನನಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈದ್ಬಿಡ್ತೀಯ ಅನ್ನೋ ಭಯ ಇತ್ತಾಯ್ತಾ. ಸೊ ಸ್ವಲ್ಪ ಕಮ್ಮಿ ಬೈದಿದ್ಯಾ, thank you. ಈ ಥರ ಕೆಟ್ಟದಾಗಿ ಬೈದರೆ ಬೀಪ್ ಹಾಕ್ಬಿಡ್ತೀನಿ ಅಲ್ಲಿ. ಸರಿ, ಹಾಗೆ ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋ ನೋಡಿದ್ರಿ ತುಂಬಾ thanks. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬಾಯ್ ಮಾಡ್ಬಿಡು. ಬಾಯ್ ಬಾಯ್ ಮಾಡ್ಲಾ?
ಬಾಯ್ ಮಾಡ್ಬೇಕಂತ ಹೂ ಕಿಸ್ ಬೇರೆ.
ಬಾಯ್. ಹಾ, ಕಿಸ್ಕೊಬಿಡು.